Hello hi friends, welcome back Suma stories. Friends, ಇವತ್ತು ನೋಡಿ ನಾನು ಹೆಸ್ರು ಕಾಳು ಮೊಳಕೆ ಸಲಾಡ್ ಮಾಡೋ ತೋರಿಸ್ತಾ ಇದ್ದೀನಿ. ನಾನು ಹೇಗೆ ಸಲಾಡ್ ಮಾಡ್ತಾಯಿದ್ದೀನಿ ಅಂತ ನೋಡಿ. ಅದಕ್ಕೆ ಬೇಕಾಗುವ ಸಾಮಗ್ರಿಗಳು ನೋಡಿ. ಮೊದಲಿಗೆ ಹೆಸ್ರು ಕಾಳು ಮೊಳಕೆ, ಕ್ಯಾರೆಟು, ಸೌತೆಕಾಯಿ, ಈರುಳ್ಳಿ, ಒಂದು ನಿಂಬೆಹಣ್ಣು, ಸ್ವಲ್ಪ ಉಪ್ಪು, ಕೊತ್ತಂಬರಿ ಸೊಪ್ಪು, ಕಾಯಿ ತುರಿ, ಇಷ್ಟೇ ಬೇಕಾಗಿರೋದು. ನೋಡಿ ಇವಾಗ ನಾನು ಹೇಗೆ ಮಾಡ್ತೀನಿ ಅಂತ ಸಲಾಡ್ ತೋರಿಸ್ತೀನಿ. ಫ್ರೆಂಡ್ಸ್, ಇದು ಊಟದ ಜೊತೆಗೆ ತುಂಬ ಚೆನ್ನಾಗಿರುತ್ತೆ, ಆರೋಗ್ಯಕರವಾದ ಸಲಾಡ್ ಇದು. ಎಲ್ಲರೂ ಮಾಡ್ಕೊಂಡು ತಿನ್ಬೋದು. ಮಕ್ಕಳು ಹೆಸ್ರು ಕಾಳೆಲ್ಲ ಹಾಗೆ ಕೊಟ್ಟರೆ ತಿನ್ನಲ್ವಲ್ಲ, ಈಗ ಸಲಾಡ್ ಮಾಡಿ ಕೊಟ್ಟರೆ ಚೆನ್ನಾಗಿ ತಿಂತಾರೆ ಮತ್ತು ಊಟದ ಜೊತೆಗೂ ಚೆನ್ನಾಗಿರುತ್ತೆ. ಡೈಲಿ ಒಂದು ಸಲಾಡ್ ಏನಾದರೂ ಊಟದ ಜೊತೆಗಿರಬೇಕು ಅಂತ ಹೇಳ್ತಾರೆ ಎಲ್ಲರೂ. ಹಾಗೆ ದಿನ ಒಂದೊಂದು ಸಲಾಡ್ ಮಾಡ್ಕೊಂಡು ತಿನ್ಬೋದು. ಒಂದಿನ ಮೊಳಕೆ ಕಾಳು, ಒಂದಿನ ಹೆಸ್ರು ಕಾಳು, ಒಂದಿನ ಕಡಲೆಬೇಳೆ, ಒಂದಿನ ಸೌತೆಕಾಯಿ, ಹೀಗೆ ನಾನಾ ಥರ ಮಾಡ್ಕೊಬೋದು. ನೋಡಿ ಹೇಗೆ ಮಾಡ್ತೀನಿ. ಹೀಗೆಲ್ಲ ಮಿಕ್ಸಿಂಗ್ ಬೌಲ್ಗೆ ಹಾಕಿ ಮಿಕ್ಸ್ ಮಾಡೋಣ ಬನ್ನಿ. ನೋಡಿ ಬೌಲ್ಗೆಲ್ಲ ಏನೇನು ಹಾಕಿ ಮಿಕ್ಸ್ ಮಾಡೋಣ ಅಂತ. ಇಲ್ಲಿ ಮೊಳಕೆ ಕಾಳು, ಹೆಸರು ಕಾಳು, ಮತ್ತು ಸೌತೆಕಾಯಿ. ಒಂದು ಬೌಲ್ ಸೌತೆಕಾಯಿ ಅಂತೂ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಸ್ವಲ್ಪ ಕ್ಯಾರೆಟ್ ಒಂದು ಬೌಲು, ಕಲರ್ ಕಲರ್ ಇರುತ್ತೆ ನೋಡಿ. ಸ್ವಲ್ಪ ಈರುಳ್ಳಿನೂ ಹಾಕ್ಕೊಳ್ಳೋಣ ಇದಕ್ಕೆ, ಈರುಳ್ಳಿನೂ ಹಾಕ್ಕೊಳ್ಳೋಣ. ಮತ್ತು ಇದು ಕಾಯಿ ತುರಿ ಮತ್ತು ಹಸಿಮೆಣ್ಸಿನ್ಕಾಯಿ ಮಿಕ್ಸಿಗೆ ಹಾಕ್ಕೊಂಡಿದ್ದೀನಿ, ಬಾಯಿಗೆ ಸಿಗಬಾರ್ದು ಅಂತ ಕಾಯಿ ತುರಿ ಸ್ವಲ್ಪನೇ ಹಾಕಿದ್ದೀನಿ. ಮತ್ತು ಒಂದು ಚಿಟಿ, ಒಂದು ಚಿಕ್ಕ ಸ್ಪೂನಲ್ಲಿ ಒಂದು ಸ್ಪೂನು ಇದಾಕ್ತೀನಿ, ಉಪ್ಪು ಹಾಕ್ತೀನಿ. ಉಪ್ಪು ನೋಡ್ಕೊಂಡು ಟೇಸ್ಟಿಗೆ ಹಾಕ್ಕೊಳ್ಳೋಣ. ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕೋಣ, ಕೊತ್ತಂಬರಿ ಸೊಪ್ಪು ಹಾಕೋಣ. ಮತ್ತು ನಿಂಬೆಹಣ್ಣು, ನಿಂಬೆಹಣ್ಣು ಈಗ ನಿಂಬೆಹಣ್ಣು ಹಿಂಡ್ತೀನಿ ನೋಡಿ. ನಿಂಬೆಹಣ್ಣು ಹಿಂಡೋಣ ಸ್ವಲ್ಪ. ನಿಂಬೆಹಣ್ಣು ನಿಮ್ಗೆ ಎಷ್ಟು ಹುಳಿಗೆ ಎಷ್ಟು ಬೇಕು ಅಷ್ಟು ಹಿಡೀರಿ. ನಾನು ಒಂದು ಚಿಕ್ಕ ದೋಳು ಹಾಕಿದ್ದೀನಿ, ಮತ್ತು ಇನ್ನೊಂದು ಸ್ವಲ್ಪ ಇನ್ನೊಂದು ದೋಳಲ್ಲಿ ಇನ್ನೊಂದು ಸ್ವಲ್ಪ ಹಾಕ್ತೀನಿ. ಜಾಸ್ತಿ ಹುಳಿ ಆದರೆ ಹಾಕೋಕ್ಕಾಗಲ್ವಲ್ಲ, ಹಾಗಾಗಿ ಇವಾಗ ನಾನು ನೋಡಿ ಒಂದು ಸ್ಪೂನ್ ತಗೊಂಡು ಮಿಕ್ಸ್ ಮಾಡ್ತಾಯಿದ್ದೀನಿ. ನೋಡಿ ಈ ಥರ ಮಿಕ್ಸ್ ಮಾಡ್ತೀನಿ.
ನೋಡಿ ಫ್ರೆಂಡ್ಸ್, ಎಲ್ಲ ರೆಡಿಯಾಗಿದೆ, ಎಲ್ಲ ಮಿಕ್ಸ್ ಮಾಡಿದ್ದೀನಿ. ಇವಾಗ ಇದನ್ನೊಂದು ಒಂದು ಪ್ಲೇಟಿಗೆ ಸರ್ವ್ ಮಾಡ್ಕೊಳ್ಳೋಣ. ನೋಡಿ, ಈಗ ಒಂದು ಪ್ಲೇಟಿಗೆ ಸರ್ವ್ ಮಾಡ್ಕೊಂಡಿದ್ದೀನಿ. ಇದನ್ನು ಏನು ಕಲರ್ಫುಲ್ಲಾಗಿದೆ ನೋಡಿ, ಕ್ಯಾರೆಟು, ಈರುಳ್ಳಿ ಎಲ್ಲ ತುಂಬ ಚೆನ್ನಾಗಿದೆ, ಎಲ್ಲ ಕಲರ್ಫುಲ್ಲಾಗಿದೆ. ನೋಡಿ ಫ್ರೆಂಡ್ಸ್, ಹೇಗಿದೆ ಅಂತ, ಎಷ್ಟು ಈಸಿಯಾಗಿ ಮಾಡ್ಕೊಬೋದು, ಹಾಗೆ ಹೇಗಿದೆ ಅಂತ ಸ್ವಲ್ಪ ಫ್ರೆಂಡ್ಸ್. ಇವಾಗ ಎಲ್ಲ ಉಪ್ಪು ಹುಳಿ ಖಾರ ಹತ್ತಿದೆಯಾ, ಟೇಸ್ಟ್ ಹೇಗಿದೆ ಅಂತ ನೋಡೋಣ ಬನ್ನಿ. ಹ್ಞೂ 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 ಸೂಪರಾಗಿದೆ, ಎಷ್ಟು ಚೆನ್ನಾಗಿದೆ ಗೊತ್ತಾ? ಹುಳು ಉಪ್ಪು ಹುಳಿ ಉಪ್ಪು ಖಾರ ಎಲ್ಲ ಹದವಾಗಿದೆ ಫ್ರೆಂಡ್ಸ್. ಹೀಗೆ ಮನೇಲಿ ಮಾಡ್ಕೊಳ್ಳಿ. ಯಾರೆಲ್ಲ ನನ್ನ ಚಾನಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಲ್ಲೇ ನೋಡ್ತಿದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನನ್ನ ಚಾನಲಿಗೆ ಸಪೋರ್ಟ್ ಮಾಡಿ friends. Thank you, bye bye. ಸಿಗೋಣ ನೆಕ್ಸ್ಟ್ ರೆಸಿಪಿಲಿ.